ಮೂರ್ತಿ ಬಿಂಬ ಮಾಡುವುದಾದರೆ ಸಾಧಾರಣ ಒಂದು 6 ತಿಂಗಳು ಬೇಕು.
ಹಾ.
ಇದು ಬೇಡ ಅಂತ 2-3 ಸಲ ಬಿಟ್ಟು ಹೋಗಿದ್ದೆ ನಾನು. ಅಲ್ಲಿ ಇಂಥದ್ದೇ ಮಿಸ್ಟೇಕ್ ಉಂಟು ಅಂತ ಸ್ವಪ್ನದಲ್ಲಿ ಬರ್ತದೆ. ಅವರು ರೆಂಜಲ ಗೋಪಾಸೇನೆ ಅವರ ಹತ್ರ ಕಲ್ತದ್ದು.
ಹಾ. ಪೌರಾಣಿಕ ಅಮರ ಶಿಲ್ಪಿ ಜಕಣಾಚಾರ್ಯ ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಪ್ರತಿಭಾವಂತ ಶಿಲ್ಪಿಗಳು ಆದ ಗಣಪತಿ ಆಚಾರ್ಯ ಅತ್ತೂರು ಕಾರ್ಕಳ. ಇವರ ಶಿಲ್ಪಕಲಾ ಶಾಲೆಯ ಹೆಸರು ಸುಪರ್ಣಾಸ ಹಸ್ತಶಿಲ್ಪ ಕಲಾ ಕೇಂದ್ರ. ಇವರನ್ನು ನಾವು KARAVALI VAIVIDHYA ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತಿಸುತ್ತೇವೆ. ಸರ್ ನಮಸ್ಕಾರ.
ಹತ್ರ
ಸರ್, ನೀವು ಎಷ್ಟು ವರ್ಷಗಳಿಂದ ಈ ಕಲಾಕೃತಿಯನ್ನೆಲ್ಲ ಮಾಡ್ತಾ ಇದ್ರಿ ಸರ್?
45 ವರ್ಷ.
45 ವರ್ಷದಿಂದ.
ಹೌದು.
ನಿಮ್ಗೆ ಈ ಕಲೆ ಹೇಗೆ ಬಂತು ಸರ್?
ನಾವು ನಮ್ಮ ಗುರುಗಳು ಶಿಲ್ಪಿ ಸಾಮ್ರಾಯಚಾರ್ಯ.
ಶಿಲ್ಪಿ ಸಾಮ್ರಾಯಾಚಾರ್ಯ.
ಸಾಮ್ರಾಯಚಾರ್ಯರು. ಹೌದು, ಈಗ ಅವರು ತೀರಿದ್ದಾರೆ, ಮಗ ಇದ್ದಾನೆ.
ಹಾ ಹಾ.
ನಮ್ಮ ಗುರುಗಳು ಅವರು.
ಅವರು ಓಕೆ, ಅವರಿಂದ ಕಲಿತ ವಿದ್ಯೆ ಇದು ಅಲ್ವಾ ಸರ್?
ಹಾಂ ಹಾಂ, ಹೌದು ಹೌದು. ಅವರು ರೆಂಜಲ ಗೋಪಾಸೇನೆ ಅವರ ಹತ್ರ ಕಲ್ತದ್ದು.
ಹಾ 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 ಹಾ.
ಹಾಂ ಹಾಂ, ಹೌದು
ಸರ್, ಇದು ನಿಮ್ಮ ಒಂದು ಕುಟುಂಬದ ಪರಂಪರೆಯ ಕುಲ ಕಸುಬು ಅಂತ ಹೇಳ್ಬೋದಲ್ವಾ ಸರ್?
ಹೌದು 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 ಹೌದು. ತಂದೆ ಇದ್ರಲ್ಲಿ ಮರದ ಕೆಲಸ.
ಹಾ ಹಾ ಹಾ
ಹೌದು. ಮತ್ತು ಅಣ್ಣಂದಿರು, ಒಬ್ಬ ಅಣ್ಣ ಇದೇ ಕಲ್ಲದ ಕೆಲಸ, ಮತ್ತೊಂದು ಒಬ್ಬ ಅಣ್ಣ ಮರದ ಕೆಲಸ.
ಹಾ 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 ಹಾ
ಹಾಂ, ಮತ್ತು ಈಗ ಎಲ್ಲ ಇದೇ ಕೆಲಸ.
ಹಾ.
ನನ್ನ ಮಕ್ಕಳು ಮತ್ತು ಅಣ್ಣನ ಮಕ್ಕಳು ಎಲ್ಲ ಇದೇ ಕೆಲಸ.
ಹೌದು. ಓಕೆ ಸರ್, ಈಗ ಒಂದು ಶಿಲ್ಪವನ್ನು ಈಗ ಪೂರ್ಣಗೊಳಿಸ್ಬೇಕಾದ್ರೆ, ಅಂದ್ರೆ ಅದನ್ನು ಕಂಪ್ಲೀಟ್ ಮಾಡ್ಬೇಕಾದ್ರೆ ಒಂದು ಎಷ್ಟು ಸಮಯ ಬೇಕಾಗ್ತದೆ ಸರ್?
ಹಾಂ ಹ್ಞೂ. ಒಂದು ಮೂರ್ತಿ ಬಿಂಬ ಮಾಡುವುದಾದರೆ ಸಾಧಾರಣ ಒಂದು 6 ತಿಂಗಳು ಬೇಕು.
ಹಾ ಹಾ.
6 ತಿಂಗಳು.
ಒಂದು ಅಂದ್ರೆ ಆ ಮೂರ್ತಿ ಕಂಪ್ಲೀಟ್ ಆಗಿ ಒಂದು ಬರ್ಬೇಕಂತಂದ್ರೆ 6 ಮಂತ್ ಬೇಕು ಸರ್.
ಹೌದು ಹೌದು.
ಈಗ ಕರ್ನಾಟಕದ ಸಾಂಪ್ರದಾಯಿಕ ಕಾಷ್ಟಶಿಲ್ಪದ ಅದರ ವಿಶೇಷತೆ ಏನಿರ್ತದೆ ಸರ್?
ಇದು ತಾಳವನ, ಅದು ಡ್ರೈಯಿಂಗ್.
ಹಾ
ಅವರೆಲ್ಲ ಮಾಡುವುದು ಡ್ರಾಯಿಂಗ್ನಲ್ಲಿ.
ಹಾ ಹಾ
ಡ್ರಾಯಿಂಗ್ ಮಾಡಿ ಮತ್ತು ಕಲ್ಲಿಗೆ ಹಾಕೋದು.
ಹಾ
ನಾವು ತಾಳಮಾನದಲ್ಲಿ ಲೆಕ್ಕ ಮಾಡೋದು.
ಹಾ ಹಾ ಹಾ
ಎಲ್ಲದಕ್ಕೂ ತಾಳಮಾನ ಉಂಟು.
ಹಾ
ಈಗ ಇಲ್ಲಿಂದ ಇಲ್ಲಿಗೆ ಲೆಕ್ಕ ಉಂಟು.
ಹಾ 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 ಹಾ.
ಹಾಂ, ಅಳತೆ ಅಳತೆ ಅದೇ ತಾಳಮಾನ.
ಅಳತೆ. ಹಾ ಹಾ ಹಾ
ಅದು 9 ಪಾಲು ಮಾಡಿ ಅಲ್ಲಿ ಬರ್ತದೆ.
ಹಾ ಹಾ ಹಾ.
ಹಾಂ,
ಓಕೆ ಸರ್, ಈಗ ನಿಮ್ಮ ಕಲಾಕೃತಿಗೆ ಈಗ ನೀವು ಇದೊಂದು ನಾನೊಂದು ಕಲೆ ಮಾಡ್ಬೇಕು ಅಂತ ಹೇಳಿ ನಿಮ್ಗೆ ಮನಸ್ಸಿಗೆ ಬರುವಾಗ ನಿಮ್ಗೆ ಸ್ಫೂರ್ತಿ ಆದದ್ದು ಯಾವುದು ಸರ್?
ಅಲ್ಲ, ತೊಂದರೆ ಇಲ್ಲ. ಇದೇ ನನಗೆ ಇದು ಬೇಡ ಅಂತ 2-3 ಸಲ ಬಿಟ್ಟು ಹೋಗಿದ್ದೆ ನಾನು.
ಹಾ.
ನಮ್ಮ ಗುರುಗಳು ಹೇಳಿದರು, ನೋಡು ಮಾರ್ರೆ, ನಿನಗೆ ಆಗೋದು ಆಗ್ತದೆ, ಬೇರೆಯವರಿಗೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್. ಕರೆಕ್ಟ್.
ಇದೊಂದು ನಿನ್ನ ದೇವರು ಕೊಟ್ಟ ವರ ಒಂದು, ಅದು ಮಾಡು ಅಂತ ಹೇಳಿದರು.
ಖಂಡಿತ.
ಮತ್ತು ಚರ್ಮಾಸ್ತ್ರ ಹತ್ರ ಹೇಳಿದೆ, ನಾನು ಕೆಲಸ ಬಿಡ್ತೇನೆ, ಭಾರಿ ಕಷ್ಟ ಉಂಟಿದ್ದು ಈಗ.
ಹಾ ಹಾ
ಚರ್ಮಾಸ್ತ್ರ ಕೂಡ ಅದೇ ಹೇಳಿದ್ರು, ಯಾರು ಪಡೆದಿದ್ದೆ ಅವರು ಕೂಡ ಜೋಯಿಸರು, ಅವರು ಕೂಡ ಅದೇ ಹೇಳಿದರು, ಎಂತಹ ನಿನಗೆ ಸ್ವಲ್ಪ ಆದರೆ ಅನ್ನ ಊಟ ಮಾಡಬೇಕಾದ್ರೆ ಇದು ಕೆಲಸ ಬೇಕು, ಅದು ನಿನಗೆ ಹುಟ್ಟುವಾಗಲೇ ಬಂದಿದೆ.
ಹಾ. ಹ್ಮ್. ಹಾ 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 ಹಾ.
ಹೌದು ಹೌದು ಹೌದು.
ಅಂದ್ರೆ ಆ ಕಲೆ ನಿಮ್ಮ ರಕ್ತದಲ್ಲಿ ಇದೆ ಅಂತ ಹೇಳುದು ಅವರು. ಕರೆಕ್ಟ್.
ಹಾಂ,
ಓಕೆ ಸರ್. ಈಗ ಈ ಹೊಸ ಪೀಳಿಗೆಗೆ, ಇನ್ನು ಬರುವ ಮುಂದಿನ ಜನಾಂಗಕ್ಕೆ ಈ ಕಲೆಯನ್ನು ಕಲಿಸಲು ನಿಮ್ಮ ಸಲಹೆ ಏನಾದ್ರೂ ಉಂಟಾ ಸರ್?
ಹಾಂ, ಬೇರೆ
ಅಲ್ಲ, ಇನ್ನು ನಮ್ಮ ಮುಂದಿನ ಜನಾಂಗಕ್ಕೆ ಇದನ್ನು ನೀವು ಹೇಗೆ ಅದನ್ನು ಮುಂದುವರಿಸ್ತೀರಿ?
ಹೌದು, ನನ್ನ ಮಗ ಮುಂದಾಕ್ಕೊಂಡು ಮುಂದಾಕ್ಕೊಂಡು ಬರ್ತಾನೆ.
ನಿಮ್ಮ ಮಕ್ಕಳ ಮುಖಾಂತರ ಇದನ್ನು ಈ ಕಲೆಯನ್ನು ಮುಂದುವರಿಸ್ತೀರಿ ಸರ್.
ಹೌದು
ಓಕೆ. ಈಗ ನೀವು ಇಷ್ಟೆಲ್ಲ ಕೃತಿಯನ್ನು ಮಾಡಿದ್ದೀರಿ ಸರ್, ನಿಮ್ಗೆ ತುಂಬಾ ಇಷ್ಟ ಆದದ ಒಂದು ಕಲಾಕೃತಿ ಯಾವುದು?
ಹೌದು. ನಾನು ಇದು ಸಹ ಮಾಡ್ತೇನೆ, ಯಾವುದು ದೇವಸ್ಥಾನ ಕಟ್ಟುವುದು ಮತ್ತು ಜಾಗ ನೋಡೋದು, ಮನೆ ಕಟ್ಟಲಿಕ್ಕೆ, ಮತ್ತು ಬಾವಿದ್ದು ಇದೆಲ್ಲ ಮಾಡ್ತೇನೆ.
ಹಾ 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 ಹಾ.
ಹಾಂ,
ಇಷ್ಟು ಕೃತಿಯಲ್ಲಿ ನಿಮ್ಗೆ ಒಂದು ಇಂಥದೇ ಒಂದು ಕೃತಿ ನಂಗೆ ತುಂಬಾ ಇಷ್ಟ ಆಯ್ತು ಅಂತ ನಿಮ್ಮ ಮನಸ್ಸಿಗೆ ಸಮಾಧಾನ ಆಯ್ತು.
ಇಲ್ಲ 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 ಇಲ್ಲ.
ಎಲ್ಲವೂ ನಿಮ್ಗೆ ಇಷ್ಟವೇ ಆಗಿದೆ.
ಹೌದು, ಎಲ್ಲ ಯಾಕೆಂದರೆ ನನ್ನದೊಂದು ಪಾತ್ರಧಾರಿ ಅಷ್ಟೇ.
ಹಾ, ಖಂಡಿತ. ಹಾ
ಹೌದು, ಅವರು ಬಂದು ಹೇಳ್ತಾರೆ, ಹೋಗ್ತೇನೆ ನಾನು. ಯಾವುದು ಜಾಗ ನೋಡಲಿಕ್ಕೆ ಹೋಗ್ತೇನೆ, ಬಾವಿ ಇದು ಮಾಡಲಿಕ್ಕೆ ಹೋಗ್ತೇನೆ, ಮನೆ ಜಾಗ ನಿರ್ಣಯ ಮಾಡ್ತೇನೆ.
ಹಾ,
ಹೀಗೆ ಅದೆಲ್ಲ ಅದೊಂದು ಕಲೆ ರೂಪ.
ಹೌದು.
ಹಾಂ,
ಆದ್ರೆ ಈ ನೀವು ಕಸುಬನ್ನು ಸ್ಟಾರ್ಟ್ ಮಾಡುವಾಗ ನಿಮ್ಗೆ ಏನಾದ್ರೂ ಕಷ್ಟ ಅಂತ ಅನಿಸಿದ್ದು, ಏನಾದ್ರೂ ಸವಾಲುಗಳು ಏನಾದ್ರೂ ಎದುರಾದದ್ದು ಏನಾದ್ರೂ ಇತ್ತಾ?
ಹ್ಞೂ ಹ್ಞೂ. ಇಲ್ಲ, ಅದು ತುಂಬ ಉಂಟು, ಅದು ತುಂಬ ಉಂಟು.
ಹಾ ಹಾ
ಅದು ಹೇಗೆ ಅಂತೇಳಿ ದೇವರ ದಯದಿಂದ ಪಾಲಾಗಿ ಹೋಗಿದೆ.
ಹಾ ಹಾ ಹಾ
ಹಾಂ, ಈಗ ಒಂದು ಲೆಕ್ಕ ಕೊಟ್ಟಿದ್ದಾರೆ ಒಬ್ಬರು, ಮುನಿಯಂಗಲ್ ಕೃಷ್ಣ ಭಟ್ರ ಮಗ ಲೆಕ್ಕ ಕೊಟ್ಟಿದ್ದಾರೆ.
ಹಾ
ಲೆಕ್ಕ ಕೊಟ್ಟು ದೇವಸ್ಥಾನ ಲೆಕ್ಕ ಕೊಟ್ಟು ಅದು ಮಾಡುವಾಗ ಅದು ಸ್ವಪ್ನದಲ್ಲಿಗೆಲ್ಲ ಬರ್ತದೆ.
ಹಾ ಹಾ. ಅಂದ್ರೆ ನಿಮ್ಗೆ ಅದು ಮನಸ್ಸಿಗೆ ಅದು ತೋರ್ತದಂತ ಹೇಳುದು ನೀವು ಸ್ವಪ್ನದಲ್ಲಿ.
ಹೌದು ಹೌದು ಹೌದು, ಸ್ವಪ್ನದಲ್ಲಿ ಅಲ್ಲಿ ಇಂಥದ್ದೇ ಮಿಸ್ಟೇಕ್ ಉಂಟು ಅಂತ ಸ್ವಪ್ನದಲ್ಲಿ ಬರ್ತದೆ.
ಹಾ ಹಾ ಹಾ
ಕೆಲವು ಆ ಜಾಗಕ್ಕೆ ಹೋಗುವಾಗ ಬರ್ತದೆ.
ಹಾ ಹಾ ಹಾ
ಹಾಂ, ಅದಕ್ಕೆ ಪ್ರಶ್ನೆ ಹಾಕಿ ನೋಡಬೇಕಂತೇನಿಲ್ಲ, ಅದೇ ನಮಗೆ ಇದಾಗ್ತದೆ ಅದು.
ಹಾ. ಅಂದ್ರೆ ಅದು ಯಾಕೆ ಅಂತ ಹೇಳಿದ್ರೆ ನೀವು ಆ ಕಲೆಯಲ್ಲಿ ಅಷ್ಟು ಸಂಪೂರ್ಣವಾಗಿ ನಿಮ್ಮನ್ನು ತೊಡಗಿಸಿಕೊಂಡಿದ್ದೀರಿ ಅಲ್ವಾ?
ಹೌದು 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 ಹೌದು
ಹಾಗಾಗಿ ನಿಮ್ಗೆ ಅದು ಮನಸ್ಸಿಗೆ ನಾಟಿದೆ ಅದು.
ಹೌದು. ಅದು ಕೆಲವೆಲ್ಲ ಗೊತ್ತಾಗೋದಿಲ್ಲ, ಪ್ರಶ್ನೆಯಲ್ಲಿ ಸಿಕ್ಕುವುದಿಲ್ಲ, ಆದರೆ ನಮಗೆ ಸಿಗ್ತದೆ ಇಂಥದ್ದು ತೊಂದರೆ ಉಂಟು ಇಲ್ಲಿ ಅಂತ.
ಹಾ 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 ಹಾ. ಯಾವ ರೀತಿಯ KETTANE ಶೈಲಿಯನ್ನು ಅನುಸರಿಸ್ತೀರಿ ಅಂದ್ರೆ ನೀವು ಯಾವ ಟೈಪಲ್ಲಿ ಮಾಡ್ತೀರಿ ಅಂತ ಹೇಳಿ?
ಅಲ್ಲ, ಇದು ಕರ್ನಾಟಕ ಶಿಲ್ಪ, ಇದು ಮೈಸೂರು ಶಿಲ್ಪ ಅಲ್ಲ.
ಹಾ ಹಾ, ಕರ್ನಾಟಕ ಶಿಲ್ಪ.
ಹೌದು, ಮೈಸೂರು ಶಿಲ್ಪ ಬೇರೆ.
ಹಾ ಹಾ ಹಾ
ಹೌದು, ಇದು ಕರ್ನಾಟಕ ಶಿಲ್ಪ.
ಹಾ ಹಾ ಹಾ
ಮುಂಚೆ ಎಲ್ಲ ನಾವು ಕೈಯಿಂದಲೇ ಎಲ್ಲ ಮಾಡಿದ್ದು.
ಹಾ.
ಈಗ
ಈಗೆಲ್ಲ ಮೆಷಿನ್ ಬಂದಿದೆ ಸರ್ ಅದು.
ಈಗ ಮಿಸ್ತ್ರಿ ಬಂದಿದೆ, ಈಗೆಲ್ಲ ಮಿಷಿನ್ ಉಂಟು.
ಹಾ, ಕರೆಕ್ಟ್.
ಹಾಂ, ಮುಂಚೆಲ್ಲ ಕೈಯಲ್ಲೇ, ಕೇರಳ ಈಚೆಲ್ಲ ಕೇರಳ ಭಾಳ ಇದಿತ್ತು ಅದಕ್ಕೆ.
ಸರ್ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು ಸರ್?
ಸಂದೀಪ್ ಅಂತ.
ಓಕೆ, ನೀವು ಇವರ ಮಗ ಅಲ್ವಾ?
ಹೌದು.
ಸರ್, ನಿಮ್ಮ ಉದ್ಯೋಗ ಅಂದ್ರೆ ನೀವು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀರಿ.
ಉದ್ಯೋಗ ಆಯಿತು. ಹೌದೌದು.
ಓಕೆ ಸರ್, ಈ KASHTASHILPAದ ಬಗ್ಗೆ ನಮ್ಮ ವೀಕ್ಷಕರಿಗೆ ನೀವೊಂದು ಏನು ಮಾಹಿತಿ ಕೊಡ್ತೀರಿ ಸರ್?
ಹ್ಞೂ.
KASHTASHILPA ಅಂದರೆ ಇದು ಎಲ್ಲ ಕಲ್ಲಿದ್ದು ಎಲ್ಲ ಮಾಡುದು, ಮತ್ತಿದು ದೇವಸ್ಥಾನ ಎಲ್ಲ ಹಾಗೆ.
ಹಾ ಹಾ ಹಾ.
ಹಾಗೆ.
ಹಾ, ಇದಕ್ಕೋಸ್ಕರ.
ಹಾಂ.
ಹಾಗೆ ಈಗ ಇವರು ಹೇಳಿದಾಗೆ ಮೊದಲೆಲ್ಲ ಕೈಯಲ್ಲೇ ಮಾಡ್ತಿದ್ರಂತೆ, ಈಗ ಎಲ್ಲ ಮೆಷಿನ್ ಎಲ್ಲ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ. ಹೌದು. ಹ್ಮ್.
ಸೊ ಆಗಿನ ಜೀವನಕ್ಕೂ ಈಗಿನ ಇದಕ್ಕೂ ಎಷ್ಟು ವ್ಯತ್ಯಾಸ ಉಂಟು?
ತುಂಬ ತುಂಬ ಡಿಫರೆನ್ಸ್ ಉಂಟು. ಈಗ ಜೀವನ ಮಿಷಿನರಿ ಉಂಟು.
ಹಾ
ಆಗ ಕೈಯಿಂದಲೇ ಮಾಡೋದು. ಆಗ ಒಂದು ತಿಂಗಳದ್ದು 2 ತಿಂಗಳು ಆಗ್ತದೆ.
ಹಾ ಹಾ ಹಾ
ಈಗ
ಈಗ ಮಿಷಿನರಿ ಉಂಟು, ಅದು ಒಂದು ತಿಂಗಳದ್ದು 15 ದಿವಸ 20 ದಿವಸದಲ್ಲಿ ಆಗ್ತದೆ.
ಹಾ, ಬೇಗ ಅಂದ್ರೆ ಕೆಲಸದ ಪರಿಮಿತಿ ಏನಿದೆ ಅದು ಈಗ ಸ್ವಲ್ಪ ಬೇಗ ಆಗ್ತದೆ ಹೇಳು.
ಹಾಂ, ಅದು ಯಾಕೆ ಅಂತ ಹೇಳಿದರೆ ದೇವಸ್ಥಾನ ಕಟ್ಬೋದು ಮಿಷಿನ್ನಲ್ಲಿ, ಬೇರೆ ಎಲ್ಲ ಮಾಡ್ಬೋದು.
ಹಾ ಹಾ,
ಈ ಮೂರ್ತಿಗಳಿಗೆಲ್ಲ ಮಿಷಿನಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ, ಅದು ಕೈಯಿಂದಲೇ ಆಗಬೇಕು.
ಅದು ಕೈಯಲ್ಲೇ KETTANE ಆಗ್ಬೇಕು, KETTANE ಆಗ್ಬೇಕು. ಹೌದು ಸರ್.
ಅದಕ್ಕೆ ಕಲೆ ಅಂತ ಉಂಟು.
ಹಾ, ಹೌದು
ಅದು ಹೇಗೆ ಅಂದರೆ ನಾವು ಎಣಸಿಗಿಂತ ಒಂದು ಬೇರೆ ಥರ ಹೋಗಬೇಕು. ಬೇರೆ ಥರ ಹೋಗುವಾಗ ಅಲ್ಲಿ ಅದರ ಮೇಲೆ ಭಕ್ತಿ ಇರಬೇಕು ನಮಗೆ. ಹಾಂ ಹಾಂ, ಆ ಭಕ್ತಿ ಇದ್ದರೆ ಹೇಳಿದಾಗ ಕೇಳ್ತದೆ.
ಹೌದು, ಭಕ್ತಿ ಬೇಕು, ಕರೆಕ್ಟ್.
ಈಗೆಲ್ಲ ಮುಂಚೆ ಎಲ್ಲ ವಿಶ್ವಕರ್ಮ ಅವರು ಮಾಡ್ತಿದ್ರು ಇದು ಕಲೆ, ಇದನ್ನು ಕಲೆ.
ಹಾ ಹಾ ಹಾ
ಈಗೆಲ್ಲ ನಾವು ಬೇರೆ ಪೂಜಾರಿ ಅವರಲ್ಲಿ ಬೇರೆ ಎಲ್ಲ ಮಾಡ್ತಾರೆ ಈಗ.
ಹಾ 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 ಹಾ.
ಅದು ಸಹ ಈಗ ಈಗ ಕೆಲವು
ಈಗ ಅಂತ ಹೇಳಿದ್ರೆ ಒಂದೇ ಜಾತಿಗೆ ಯಾವುದಿದು
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ
ಸೀಮಿತವಾಗಿ ಇಲ್ಲ.
ಇಲ್ಲ.
ಇಲ್ಲ ಇಲ್ಲ.
ಈಗ ಅಂತ ಹೇಳಿದ್ರೆ ಇದನ್ನು ಎಲ್ಲರೂ ಅದನ್ನು ಅವರೊಂದು ಉದ್ಯಮ ಅಂತ ಹೇಳಿ ಒಂದು
ಅದು ಹೌದು, ಯೂಸ್ ಮಾಡ್ತಾರೆ, ಹೌದೌದು, ಯೂಸ್.
ಅದು ಏಕೆಂತ ಹೇಳಿದರೆ ಮೂರ್ತಿಗಳನ್ನು ಮಾಡಬೇಕಾದ್ರೆ ಅವನಿಗೆ ಪೂಜೆ ಮಾಡಲಿಕ್ಕೆ ಅಧಿಕಾರ ಇರಬೇಕು.
ಮಾಡ್ತಾ ಇದ್ದಾರೆ. ಹಾ ಹಾ,
ದಿಷ್ಟಿ ಪೂಜೆ ಮಾಡಲಿಕ್ಕೆ ಅಧಿಕಾರ ಇರಬೇಕು, ಜನಿವಾರ ಇರಬೇಕು.
ಓಕೆ, ಹಾಗೆ ಅದು.
ಯಾವುದು ಇದೆಲ್ಲ
ಆದ್ರೆ ನೀವೀಗ ಹೇಳಿದ್ರಿ ಈಗ ಇವರೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಅದು ಹೇಗೆ ಆಗ್ತದೆ ಸರ್?
ನಮ್ಮಲ್ಲಿ ಕೆಲಸಕ್ಕೆ ಜನ ಅಲ್ಲ, ಜನ ಬೇಕು, ಅವರನ್ನು ಬರ್ಸಿದ್ದೆ ಮತ್ತು ಶುರು ಮಾಡ್ತಾರೆ, ಹೀಗೆಲ್ಲ ಹೋಗ್ತದೆ ಅದು.
ಹಾ ಹಾ
ಆದರೆ ಕೆಲವರಿಗೆ ಈಗ ಸಹ ಜಾತಿ ಯಾವುದು ಅಂತ ಕೇಳ್ತಾರೆ.
ಹಾ, ಕರೆಕ್ಟ್.
ಹಾಂ.
ಇಂತಹ ಮುಖ್ಯ ಕೆಲಸಕ್ಕೋಸ್ಕರ ಕೇಳಲೇಬೇಕಾಗ್ತದಲ್ಲ ಸರ್.
ಹೌದು, ಜಾತಿ ಯಾವುದು ಅಂತ ಹೇಳ್ತಾರೆ.
ಕರೆಕ್ಟ್
ನಿಮ್ಮ ಗುರು ಯಾರು? ಹೇಗೆಂದರೆ ಭಟ್ರನವರಿಗೆ ಇದಕ್ಕೆ ಗುರು ಬೇಕು.
ಕರೆಕ್ಟ್, ಹೌದು ಸರ್,
ಹಾಂ, ಗುರು ಇಲ್ಲದ್ರೆ ಇದು ಕೆಲಸಕ್ಕೆ ಫಲ ಇಲ್ಲ.
ಕರೆಕ್ಟ್. ಅದಕ್ಕೆಲ್ಲ ಮೂಲ ಅಂತ ಹೇಳಿ ಉಂಟಲ್ಲ ಸರ್, ಹಾಗೆ ಹೋದ್ರೆ ಮಾತ್ರ ಅದು ಅರ್ಥ, ಅದಕ್ಕೊಂದು ಸಕ್ಸಸ್ ಆಗ್ತದೆ ಮಾಡಿದ ಕೆಲಸ ಸಹ.
ಹೌದು ಹೌದು ಹೌದು, ಅದಕ್ಕೆಲ್ಲ ಅಂತಾರೆ. ಹೌದು, ಹಾಂ, ಹೇಗೆಂದರೆ ಅದರಲ್ಲಿ ಜೀವಕಲೆ ಬರ್ತದೆ.
ಖಂಡಿತವಾಗಿ ಖಂಡಿತವಾಗಿ.
ಹಾಂ, ಹೇಗೆ ಇದರಲ್ಲಿ ಅದು ಒಂದು ಬರೇ ಒಂದು ಆಟದ್ದು ಸಾಮಾನಲ್ಲ ಅದು.
ಇಲ್ಲ ಇಲ್ಲ ಇಲ್ಲ, ಸಾಧ್ಯ ಇಲ್ಲ.
ಹೌದು, ಅದು ನಾವು ನಿಶ್ಚಯಲ್ಲಿದ್ದರೆ ಮಾಡ್ತಾ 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 ನಾವು ಹೇಗೆ ಚೇಂಜ್ ಆಗ್ತದೆ.
ಅದೇ ಹೌದು.
ಹೌದು, ಆ ಥರ ಚೇಂಜ್ ಆಗ್ತದೆ.
ಹಾ ಹಾ.
ಹಾಂ
ಸರ್, ನಿಮ್ಗೆ ಇದು ಜಕ್ಕಣಾಚಾರ್ಯ ಪ್ರಶಸ್ತಿ ಬಂತಲ್ಲ ಸರ್, ಅದು ನಿಮ್ಮ ಯಾವ ಕಲೆಗೆ ಅಂತ ಹೇಳಿದ್ರೆ ಇಂಥದೇ ಯಾವುದಕ್ಕೆ?
ಹಾಂ, ಅದು ಇದಕ್ಕೆ ಇದೇ ಕಲ್ ಇದಕ್ಕೆ.
ಇದಕ್ಕೆ. ಹಾ, ಅಂದ್ರೆ ನೀವು ಇಷ್ಟುವರೆಗೆ ಮಾಡಿದ ಈ ಕಲೆಯನ್ನು ಗುರುತಿಸಿ ನಿಮ್ಗೆ ಕೊಟ್ಟದ್ದು ಅಲ್ವಾ ಸರ್?
ಹೌದು ಹೌದು.
ಓಕೆ. ಆ ಪ್ರಶಸ್ತಿಯನ್ನು ಅಲ್ಲಿ ಒಂದು ಹೇಳುವಾಗ ನಿಮ್ಗೆ ಒಂದು ರಾಜ್ಯ ಪ್ರಶಸ್ತಿ ಸಿಗ್ತದೆ, ಜಕ್ಕಣಾಚಾರ್ಯ ಪ್ರಶಸ್ತಿ ಅಂತ ಹೇಳುವಾಗ ನಿಮ್ಗೆ ಹೇಗೆ ಅನ್ಸಿತ್ತು ಸರ್?
ಹಾಂ, ಅಲ್ಲ, ಯಾಕೆಂತೇಳಿ ಪ್ರಶಸ್ತಿ ಅದು ಏಕೆಂತೇಳಿ ಈ ಪ್ರಶಸ್ತಿಯಲ್ಲಿ ಎರಡು ನಮೂನೆ ಉಂಟು.
ಹಾ
ಬರೀ ಒಂದು ಹಣಕ್ಕೆ ಬೇಕಾದರೆ ಒಂದು ಪ್ರಶಸ್ತಿ ಉಂಟು, ಮತ್ತು ಅವನ ಕೃತಿಯನ್ನು ನೋಡಿ ಪ್ರಶಸ್ತಿ ಉಂಟು.
ಹಾ, ನೋಡಿ, ಕರೆಕ್ಟ್.
ಅದು ಹೇಗೆ ಅಂದರೆ ಪ್ರಶಸ್ತಿ ಯಾರು ಸಹ ತಗೊಳ್ಬೋದು, ಹಾಗೆಲ್ಲ ಹಣ ಇದ್ದರೆ ತಗೊಳ್ಬೋದು.
ಹಾ, ಖಂಡಿತ,
ಮತ್ತು ನಮ್ಮ ಕಲೆಯನ್ನು ಮೆಚ್ಚಿಕೊಡುವುದುಂಟಲ್ಲ, ಅದು ನಮ್ಮ ಯೋಗ್ಯತೆ ಬೇಕು.
ಹೌದು, ಖಂಡಿತವಾಗಿ.
ಅದಕ್ಕೆ ಯೋಗ ಇದ್ದರೆ ಮಾತ್ರ ಸಿಗ್ತದೆ, ಇಲ್ಲಂದರೆ ಈಗ ಸಹ ಉಂಟು ಸಾಧಾರಣ 80-90 ವರ್ಷದವರು ಅದಕ್ಕಾಗಿ ಕಾಯ್ತಾ ಇದ್ದದ್ದು ಚಾಪೆಯಲ್ಲಿದ್ದಾರೆ. ಇಲ್ಲ, ನಮ್ಮ ಗುರುಗಳಿಗೆ ಒಂದು ಸಿಕ್ಕಿದೆ ಅದು, ಇದು ರಾಜ್ಯ ರಾಷ್ಟ್ರ ಇದೆಲ್ಲ ಸಿಕ್ಕಿದೆ.
ಜಕಣಾಚಾರ್ಯ ಪ್ರಶಸ್ತಿ ವಿಜೇತರು, ರಾಜ್ಯ ಪ್ರಶಸ್ತಿ ವಿಜೇತರು ನಮ್ಮ ಗಣಪತಿ ಆಚಾರ್ಯರು. ಸೊ ಇವರೊಂದಿಗೆ ನಾವು ಮಾತನಾಡಿದೆವು. ಇವರು ಅವರ ಆ ಕಾಷ್ಟಶಿಲ್ಪದ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಸರ್, ನೀವು ನಮ್ಮ ಜೊತೆ ನಿಮ್ಮ ಆ ಶಿಲ್ಪಕಲೆಯ ಬಗ್ಗೆ ಮಾತನಾಡಿದಿರಿ.
ಹೌದು.
ಸರ್, ನಿಮಗೆ ತುಂಬಾ ಧನ್ಯವಾದಗಳು.